ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡಿಗರಲ್ಲಿ ಭಾಷಾಭಿಮಾನದ ಕೊರತೆ ಇದೆಯೋ ಇಲ್ಲವೋ? ಕನ್ನಡಿಗರಲ್ಲಿ ಭಾಷಾಭಿಮಾನದ ಕೊರತೆ ಇದೆಯೋ ಇಲ್ಲವೋ ಎಂಬ ವಿಷಯದಲ್ಲಿ ಭಾಷಾಭಿಮಾನದ ಕೊರತೆ ಇಲ್ಲ ಎಂಬ ವಿಷಯದ ಬಗ್ಗೆ ನನ್ನ ಒಂದೆರಡು ಅನಿಸಿಕೆಗಳು. ಭಾಷಾಭಿಮಾನದ ಕೊರತೆ ಇದೆ ಎಂದಿದ್ದಾದರೆ ನಮ್ಮತನವನ್ನು ನಾವು ಮಾರಿಕೊಂಡಂತೆಯೇ ಸರಿ. ಪ್ರತಿಯೊಬ್ಬ ಕನ್ನಡಿಗನಿಗೂ ತನ್ನ ಭಾಷೆಯ ಬಗ್ಗೆ ಅಭಿಮಾನ ಇದ್ದೇ ಇರುತ್ತದೆ. ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು ಎಂದು ರಾಷ್ಟ್ರಕವಿ ಕುವೆಂಪುರವರು ಹಾಡಿ ಹೊಗಳಿದರು. ಶತಮಾನಗಳಿಂದ ಕನ್ನಡಿಗರನ್ನ ಭಾಷಿಕವಾಗಿ ಗುರುತಿಸಲು ಮೂಲಧಾತುವಾಗಿರುವ ಭಾಷೆ ಕನ್ನಡ. ನಾಡಿನ ಬಡವರ ಬಂಧುವಾಗಿರುವ ಕನ್ನಡ ಅವರ ನಾಲಿಗೆಯಲ್ಲಿ ನಲಿದಾಡುತ್ತಿದೆ. ಕನ್ನಡ ಪ್ರೇಮ ಜೀವಂತವಾಗಿದೆ. ಕನ್ನಡ ಪ್ರೀತಿ ಸಾಮಾನ್ಯರು, ಹಣವಂತರು, ಅಧಿಕಾರವಂತರು, ರಾಜಕಾರಣಿಗಳು, ಉದ್ಯಮಪತಿಗಳು, ಸಿನಿಮಾ ಮಾಧ್ಯಮದವರು, ಗಣಿ ಮಾಧ್ಯಮದವರು, ಜಮೀನುದಾರರು, ಗುತ್ತಿಗೆದಾರರು ಹೀಗೆ ಎಲ್ಲ ಕನ್ನಡಿಗರು ತಮ್ಮ ಮನೆಯಲ್ಲಿ ಮೊದಲು ಕನ್ನಡ ವಾತಾವರಣವನ್ನು ನಿರ್ಮಾಣ ಮಾಡಿ ಕನ್ನಡ ದಿನಪತ್ರಿಕೆ, ಪುಸ್ತಕಗಳನ್ನು ಓದಿ ತಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಸೇರಿಸಿ ದಿನನಿತ್ಯದ ವ್ಯವಹಾರವನ್ನ ಕನ್ನಡದಲ್ಲೇ ಮಾಡಿ ತಮ್ಮ ಮನೆಯ ನಾಯಿಯೊಡನೆ ಕನ್ನಡದಲ್ಲೇ ಮಾತಾಡಿ ಆಗ ಅದರಿಂದ ಕನ್ನಡಕ್ಕೆ ಅಳಿಲು ಸೇವೆ ಸಲ್ಲಿಸುತ್ತಿದ್ದಾರೆ. ಛಲವೊಂದಿದ್ದರೆ ಕನ್ನಡಿಗರು ಅಸಾಧ್ಯವಾದುದನ್ನ ಸಾಧ್ಯವಾಗಿಸಿ ತೋರಿಸುತ್ತಾರೆ. ಕನ್ನಡವನ್ನ ಸರ್ವ ವಿಧದಲ್ಲೂ ಬೆಳೆಸುವ ಕಾರ್ಯವನ್ನ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯ ಸಮರ್ಥವಾಗಿ ಮಾಡುತ್ತಿರುವುದು ಸರ್ಕಾರ ಮೊದಲುಗೊಂಡು ಸಮಸ್ತ ಕನ್ನಡಿಗರು ಹೆಮ್ಮೆ ಪಡುವ ಸಂಗತಿಯಾಗಿದೆ. ಕರ್ನಾಟಕಕ್ಕೆ ನಿರ್ದಿಷ್ಟ ಭಾಷೆ, ಸಂಸ್ಕೃತಿಯ ಇತಿಹಾಸವಿದೆ. ಭಾಷಾಭಿವೃದ್ಧಿಯ ದೃಷ್ಟಿಯಿಂದ ಆಯಾ ಪ್ರದೇಶದ ಸ್ಥಿತಿಗತಿಗಳನ್ನು ಪರಿಗಣಿಸಿ ಪ್ರಗತಿಪರ, ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಸಾಂಸ್ಕೃತಿಕ ಕರ್ನಾಟಕ ಎಂಬುದನ್ನು ಸಮಸ್ತ ಕನ್ನಡಿಗರು ಒಂದಾಗಿ ಸಾಬೀತುಪಡಿಸಿದ್ದಾರೆ. ಕನ್ನಡಪರ ಸಂಘಟನೆಗಳ ಮುಖಂಡರು ಮತ್ತು ಅಭಿಮಾನಿಗಳು ಅಭಿಮಾನದಿಂದ ಕನ್ನಡ ಚಲನಚಿತ್ರ ಗೀತೆಗಳನ್ನು ಸಾಹಿತಿಗಳಿಗೆ ಗೌರವಾದರಗಳಿಂದ ಸನ್ಮಾನವನ್ನ ಮಾಡುವವರು. ರಾಜ್ಯ ಕೇಂದ್ರ ಸರ್ಕಾರದ ಕನ್ನಡ ವಿರೋಧದ ನಿಲುವಿಗೆ ಸಿಡಿದು ನಿಲ್ಲುವರು. ತಮ್ಮ ವಾಹನಗಳ ಮೇಲೆ ಕನ್ನಡ ಅಂಕಿಗಳನ್ನು ಹಾಕಿ ಸಂಭ್ರಮಿಸುವವರು. ನೆಲ, ಜಲ, ಭಾಷೆ, ಸಂಸ್ಕೃತಿಗೆ ಕುಂದುಂಟಾಗುವ ಮೊದಲು ಮರಗುವರು. ಕನ್ನಡ ಪರ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವವರು. ನಿಸ್ವಾರ್ಥವಾಗಿ ನಾಡಿನ ಹಿತ ಕಾಯಲು ಸದಾ ಸನ್ನದ್ಧವಾಗುವ ಇವರ ಮನಸ್ಸು ನಿರ್ಮಲವಾದುದು. ಕನ್ನಡ, ಕನ್ನಡಿಗ, ಕರ್ನಾಟಕದ ಭಾಷಾಭಿಮಾನಕ್ಕೆ ಧಕ್ಕೆ ಒದಗಿದಾಗ ಸಿಡಿದೇಳುವ ಸಿಪಾಯಿಗಳಂತೆ ಮುನ್ನುಗ್ಗುವರು. ಕನ್ನಡ ಕಲೆಗೂ ಕನ್ನಡಕ್ಕಾಗಿ ಯಾವ ತ್ಯಾಗಕ್ಕಾದರೂ ಸಿದ್ಧರಿರುತ್ತಾರೆ. ಇದಕ್ಕೆ ಒಂದು ಉತ್ತಮ ನಿದರ್ಶನವೆಂದರೆ ಬೆಳಗಾವಿಯ ಮೇಯರ್ ಆದ ಒಬ್ಬ ವ್ಯಕ್ತಿ ಪಾಟೀಲ್ರು ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಬೇಕೆಂದು ಮತ್ತು ಕನ್ನಡವನ್ನ ನಿರ್ಲಕ್ಷಿಸಿದಾಗ ಕನ್ನಡಿಗರು ಅವರ ಮುಖಕ್ಕೆ ಮಸಿ ಬಳಿದು ಕನ್ನಡತ್ವವನ್ನ, ಭಾಷಾಭಿಮಾನವನ್ನ ವ್ಯಕ್ತಪಡಿಸಿದ್ದಾರೆ. ನಂತರ ಸಾಹಿತಿಗಳು, ಕನ್ನಡ ಪರ ಹೋರಾಟಗಾರರು, ರಾಜಕಾರಣಿಗಳು, ಮಠಾಧೀಶರು, ವಕೀಲರು, ಆಟೋ ಚಾಲಕರು, ಕಲಾವಿದರು, ಕಾರ್ಮಿಕರು, ದಲಿತರು, ಮಹಿಳೆಯರು ಹೀಗೆ ಸಮಾಜದ ಬೇರೆ ಬೇರೆ ಜನವರ್ಗ ಈ ಸಂಬಂಧ ಹೋರಾಟಗಳನ್ನ ಭಾಷಾಭಿಮಾನಕ್ಕಾಗಿಯೇ ನಡೆಸುತ್ತಿದ್ದಾರೆ. ಎಲ್ಲ ಸಾಹಿತ್ಯ ಭಾಷೆಗಳಿಗಿಂತಲೂ ಕನ್ನಡದಲ್ಲಿ ಎಂಟು ಜ್ಞಾನಪೀಠ ಪ್ರಶಸ್ತಿ ದೊರೆತಿರುವುದು ಕನ್ನಡಿಗರಿಗೆ ಹೆಮ್ಮೆಯ ಸಂಗತಿಯಾಗಿದೆ. ಚಂಪು, ವಚನ, ಕೀರ್ತನೆ, ಸಾಂಗತ್ಯ, ರಗಳೆ, ತ್ರಿಪದಿಗಳು ಕನ್ನಡ ಭಾಷೆಗೆ ಮೆರುಗು ನೀಡಿವೆ. ಕನ್ನಡ ನಾಡಿನ ಕವಿಪುಂಗವರು, ಕವಿಶ್ರೇಷ್ಠರು, ದಾಸವರೇಣ್ಯರು, ಸಾಹಿತಿಗಳು, ಬರಹಗಾರರು ಇವರನ್ನೆಲ್ಲ ಪಡೆದ ನಮ್ಮ ನಾಡು ಧನ್ಯ. ಕನ್ನಡಿಗರೇ ಭಾಗ್ಯವಂತರು. ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮಪ್ರಭು, ಸರ್ವಜ್ಞ, ಕುಮಾರವ್ಯಾಸ ಇವರಿಂದ ಕನ್ನಡ ಭಾಷೆ ಸಂಪದ್ಭರಿತವಾಯಿತು. ಈಗ ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ ಅನೇಕ ಸೌಲಭ್ಯಗಳನ್ನ ಸರ್ಕಾರ ನೀಡುತ್ತಿದೆ. ಹತ್ತನೇ ತರಗತಿ ಮತ್ತು ಪಿಯುಸಿಯಲ್ಲಿ ಕನ್ನಡ ವಿಷಯದಲ್ಲಿ ಹೆಚ್ಚು ಫಲಿತಾಂಶ ಪಡೆದವರಿಗೆ ಸನ್ಮಾನ, ಪ್ರಶಸ್ತಿ ನೀಡುತ್ತಿದ್ದಾರೆ. ಕನ್ನಡ ಸಾಯುವ ಭಾಷೆಯಲ್ಲ. ಜಗತ್ತಿನ ಪ್ರಾಚೀನ ಭಾಷೆಗಳಲ್ಲಿ ಕನ್ನಡವೂ ಒಂದಾಗಿದೆ. ಮಹಾಲಿಂಗನು ನಮ್ಮ ಭಾಷೆಯನ್ನ ಕುರಿತು ಈ ರೀತಿ ಹೇಳಿದ್ದಾರೆ. ಸುಲಿದ ಬಾಳೆಯ ಹಣ್ಣಿನಂದದಿ, ಕಳಿದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ ಸುಲಭವಾಗಿರ್ಪುದು. ಕಿಟೆಲ್, ಮೊಗ್ಲಿಂಗ್, ರೈಸ್ ಮುಂತಾದ ವಿದೇಶಿಯರು ನಮ್ಮ ನಾಡಿಗೆ ಬಂದಾಗ ಅವರಿಗೆ ಕನ್ನಡದ ಎಳ್ಳಷ್ಟು ಜ್ಞಾನವಿರಲಿಲ್ಲ. ಕನ್ನಡವನ್ನ ಕಲಿತು ಅವರು ನಮ್ಮ ಸಾಹಿತ್ಯ ಸಂಸ್ಕೃತಿಗೆ ನೀಡಿರುವ ಕೊಡುಗೆ ಅಪಾರವಾದುದು. ಅವರಲ್ಲಿಯೇ ನಮ್ಮ ಕನ್ನಡ ಭಾಷಾಭಿಮಾನವಿರುವಾಗ ನಮ್ಮ ಕನ್ನಡಿಗರಲ್ಲಿರುವುದಿಲ್ಲವೇ? ಪಂಡಿತ್ ಪುಟ್ಟರಾಜ ಗವಾಯಿಗಳು ಕನ್ನಡತ್ವವನ್ನ ತಮ್ಮ ಹೃದಯದಲ್ಲಿರಿಸಿಕೊಂಡವರು. ಪಂಚಾಕ್ಷರಿ ಗವಾಯಿಗಳೊಂದಿಗೆ ಮುಂಬೈಗೆ ಹೋದಾಗ ಅಲ್ಲಿ ಮರಾಠಿ ಭಾಷೆ ತಿರಸ್ಕರಿಸಿ ಕನ್ನಡ ತತ್ವಗೀತೆಗಳನ್ನ ಹಾಡಿದ್ದು ಮರೆಯಲಾಗದು. ಪಂಪನಿಂದ ಹಿಡಿದು ಕುವೆಂಪುರವರೆಗೆ ಹರಡಿರುವ ಕನ್ನಡವು ಕನ್ನಡಿಗರ ಹೆಮ್ಮೆಯ ಭಾಷೆಯಾಗಿದೆ. ಕನ್ನಡಕ್ಕೆ ಮತ್ತಷ್ಟು ಶಕ್ತಿ ತುಂಬಲಿರುವ ಶಾಸ್ತ್ರೀಯ ಸ್ಥಾನ ಈಗ ಸಿಕ್ಕಿದೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದೂ ನೀ ಕನ್ನಡವಾಗಿರು ಎಂಬ ಕವಿಯ ವಾಣಿ ಸತ್ಯ. ಶಿಕ್ಷಣದಲ್ಲಿ ಈಗ ಕನ್ನಡ ಮಾಧ್ಯಮವನ್ನ ಕಡ್ಡಾಯಗೊಳಿಸಲಾಗಿದೆ. ಭಾಷಾಭಿಮಾನ ಬೆಳೆಸಲು ಕನ್ನಡಿಗರು ರಚಿಸಿರುವ ಸಾಹಿತ್ಯ ಪರಿಷತ್ ಒಂದು ಸಾಧನವಾಗಿದೆ. ಬಿ ಎಂ ಶ್ರೀಯವರು ಕನ್ನಡ ನಾಡಿಗೆ ಕನ್ನಡವೇ ಗತಿ, ಅನ್ಯಥಾ ಶರಣಂ ನಾಸ್ತಿ ಎಂದು ಸಾರಿದ್ದಾರೆ. ಕನ್ನಡಕ್ಕೆ ಸಂಬಂಧಿಸಿದ ದಾನ ಚಿಂತಾಮಣಿ, ಅತ್ತಿಮಬ್ಬೆ, ಪಂಪ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳನ್ನು ಸರ್ಕಾರ ನೀಡುವುದರ ಮೂಲಕ ಭಾಷಾಭಿಮಾನ ವ್ಯಕ್ತಪಡಿಸಿದೆ. ಮಾತಿಗಿಂತ ಕೃತಿ ಲೇಸು, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಎಂಬ ನುಡಿಯನ್ನ ಮನದಲ್ಲಿಟ್ಟುಕೊಂಡು ನಮ್ಮ ಭಾಷೆಯನ್ನ ಮುಗಿಲೆತ್ತರಕ್ಕೇರಿಸಬೇಕು. ಭಾಷಾಭಿಮಾನ ಬೆಳೆಸಿಕೊಳ್ಳಬೇಕೇ ಹೊರತು ಭಾಷಾ ದುರಭಿಮಾನವನ್ನ ಬೆಳೆಸಿಕೊಳ್ಳಬಾರದು. ರಾಸು ಇದ್ದ ಮನೆಯಲ್ಲಿ ಕಾಸಿಗಿಲ್ಲ ಕೊರತೆಯು, ಕಾಸು ಇದ್ದ ಮನೆಯಲ್ಲಿ ಕಾಳಿಗಿಲ್ಲ ಕೊರತೆಯು, ಕೂಸು ಇದ್ದ ಮನೆಯಲ್ಲಿ ಸಂತಸಕ್ಕಿಲ್ಲ ಕೊರತೆಯು. ಹಾಗೆಯೇ ಪ್ರಾಮಾಣಿಕ ಅಭಿಮಾನ ಇದ್ದ ಕನ್ನಡಿಗರಲ್ಲಿ ಭಾಷಾಭಿಮಾನಕ್ಕಿಲ್ಲ ಕೊರತೆಯು ಎಂದು ಹೇಳುತ್ತಾ ನನ್ನ ಒಂದೆರಡು ಮಾತುಗಳಿಗೆ ಪುಟ್ಟ ವಿರಾಮ ನೀಡುತ್ತೇನೆ. ಜೈ ಸಿರಿಗನ್ನಡಂ ಗೆಲ್ಗೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.